ಮಕ್ಕಳು ಕುಡಿಯೋದು ಹಾಲ್ನ, ನೀನು ಕುಡಿಯೋದು ಹಾಲ್ಕೋ ಹಾಲ್ನ, ನಾನು ಕುಡಿಯೋದು ನಿನ್ನ ರಕ್ತನ. ಕೆರೆ ಸುರಿಗೆ ಕಳುವು ಮಾಡಿ ಬೆಟ್ಟದ ತರ ತಮ್ಮ ಬಂಡ ಶ್ರೀಮಂತಿಕೆಯನ್ನು ಬೆಳೆಸಿಕೊಂಡು ಬಡವರ ಹೊಟ್ಟೆ ಮೇಲೆ ಹೊಡೆದು ಬದುಕುತ್ತಿರುವ ಕೆಟ್ಟ ವಿಷ ಸರ್ಪಗಳನ್ನು ನಾಶ ಮಾಡುವುದು ನನ್ನ ಗುರಿ. ನನ್ನ ತಂದೆ ತಾಯಿ ತಮ್ಮಂದಿರನ್ನು ಕೊಲೆ ಮಾಡಿದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚುವುದಕ್ಕಾಗಿಯೇ ಇಷ್ಟು ದಿನ ನಾನು ರೌಡಿಯಾಗಿ ಊರೂರು ಅಲೆಯುತ್ತಿರುವ ಆ ದುಷ್ಟರೆಂದು ಪತ್ತೆ ಹಚ್ಚಿ ಅವರನ್ನು ಈ ಭೂಮಿಯಿಂದ ಪರಲೋಕಕ್ಕೆ ಟ್ರಾನ್ಸ್ಫರ್ ಮಾಡದಿದ್ದರೆ ಮೇರೆ ನಾಮ್ ಎಂಟದ ಬಂಟ ಟೈಗರ್ ಕರ್ಮದ ಮಹಿ.
ನಾನು ನಿನ್ನ ಪಾರ್ಟ್ನರ್ ಪ್ರತಾಪ ಮಾತನಾಡಿದ್ದು.
ಏನು ವಿಷಯ?
ಮಂಗಳೂರು ಮಣಿಪಾಲ್ ಬ್ಯಾಂಕಿನಿಂದ ಆ ಬಾಂಬೆದಾದ ಚಕ್ರ ತೀರ್ಥನ ಕಡೆಯವನ್ನು ಹತ್ತು ಲಕ್ಷ ಬೆಲೆ ಬಾಳುವ ಬಂಗಾರದ ಪದಕವನ್ನು ಸೂಟ್ ಕೇಸ್ನಲ್ಲಿ ಬಚ್ಚಿಟ್ಟುಕೊಂಡು ವಿದೇಶಕ್ಕೆ ಹೊರಟಿದ್ದಾನೆ.
ಬೇಗ ಅವನನ್ನು ಮರ್ಡರ್ ಮಾಡಿ ಹತ್ತು ಲಕ್ಷ ಬೆಲೆ ಬಾಳುವ ಬಂಗಾರದ ಪದಕವನ್ನು ತೆಗೆದುಕೊಂಡು ಬಾ.
ಅವನು ನೋಡೋದಕ್ಕೆ ಹೇಗಿರೋನು? ಹೈಟು ಬಣ್ಣ?
ಸುಮಾರು ಐದು ಫುಟು ಆರು ಇಂಚು ಎತ್ತರ, ಸಾಧು ಕಪ್ಪಿನ ಬಣ್ಣ, ಮುಖದ ಮೇಲೆ ಸ್ವಲ್ಪ ಸಣ್ಣ ಸಣ್ಣ ದಾಡಿಗಳಿವೆ.
ಓಕೆ ಪ್ರತಾಪ್, ಓಕೆ.